ಓ ಕೋಟೆ ಕೊತ್ತಲ ಕಟ್ಟಿ ಮೇರೆಯೋ ಊರಾದೊರೆ.
ಕಾಡು ಹೇಳಿದೆ ಎಚ್ಚರ.
ಏನಾದರೂ ಇದು ಬರಬೇಕು, ತುಂಬ ರೋಷದಿಂದ ಕೂಡಿದಂಥ ಒಂದು ವಾಯ್ಸ್ ಬರಬೇಕು ಅಂದಾಗ ರಪ್ಪ ಇದು ನೆನಪಾಗ್ತದೆ ನನಗೆ.
ವೀಕ್ಷಕರೇ ನಮಸ್ಕಾರ, Mangalore Mirror ಗೆ ಸ್ವಾಗತ. ಇವತ್ತಿನ ನಮ್ಮ ಅತಿಥಿ ಜಾನಪದ ಹಾಡುಗಾರ, ಸಿನಿಮಾ ನಟ ಹಾಗೂ ಮೈಮ್ ಕಲಾವಿದ. ಇವರು ನಟಿಸಿದ ಇತ್ತೀಚಿನ ಸಿನಿಮಾಗಳಲ್ಲಿ ಇವರ ಹಿನ್ನೆಲೆ ಗಾಯನ, ಅದೇ ರೀತಿ ನಟನೆಯಲ್ಲಿ ಖ್ಯಾತಿಯನ್ನು ಪಡೆದವರು. ಇತ್ತೀಚೆಗೆ ರಿಲೀಸ್ ಆಗಿರುವಂತಹ ಕಾಂತಾರ ಮೊದಲ ಭಾಗ ಇರ್ಬೋದು, ಅದೇ ರೀತಿ ಸು ಫ್ರಮ್ ಸೋ ಇರ್ಬೋದು, ಕಾಂತಾರದ ಇತ್ತೀಚೆಗೆ ರಿಲೀಸ್ ಆದ ಮೊದಲ ಅಧ್ಯಾಯ ಇರ್ಬೋದು, ಈ ಎಲ್ಲದರಲ್ಲೂ ನಟನೆ ಹಾಗೂ ಇವರ ಹಿನ್ನೆಲೆ ಗಾಯನದ ಮೂಲಕ ಸದ್ದು ಮಾಡಿದ್ದಾರೆ. ಇವರು ಬೇರೆ ಯಾರೂ ಅಲ್ಲ, ಮೈಮ್ ರಾಮ್‌ದಾಸ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ನಿಮ್ಮ ಸಿನಿಮಾ ಜರ್ನಿಯಲ್ಲಿ ರಂಗ್ ತುಳು ಸಿನಿಮಾ ಇರ್ಬೋದು, ಅದರ ನಂತರ ಒಂದು ಮೊಟ್ಟೆ ಕಥೆಯಲ್ಲಿ ನೀವು ಪಾತ್ರ ಮಾಡ್ತೀರ. ಆದರೆ ಒಂದು ಹಂತದಲ್ಲಿ ನಿಮ್ಮ ಪೂರ್ಣ ಈ ಬಹುಮುಖ ಪ್ರತಿಭೆಯನ್ನು ಸರಿಯಾಗಿ ಉಪಯೋಗಿಸಿಕೊಂಡಿದ್ದು ಕಾಂತಾರದ ಸಿನಿಮಾದಲ್ಲಿ ಅಂತ ಅಂದ್ಕೊಳ್ತೇನೆ.
ಹೌದು ಹೌದು, ಇಲ್ಲಿ ತನಕ ನನಗೆ ಒಂದು ನಟನೆ ಮತ್ತು ನನ್ನ ಈ ಜನಪದದ ಒಂದು ಸಂಗೀತಕ್ಕೆ ಸಂಬಂಧಪಟ್ಟ ಕೆಲಸ ಮಾಡುವಂಥ ಅವಕಾಶ ನನಗೆ ಸಿಕ್ಕಿದ್ದೇ ಕಾಂತಾರದಲ್ಲಿ. ಆಗ ಲಾಕ್ಡೌನ್ ಟೈಮ್ ಅದು 2022 ಅಂತ ಕಾಣ್ತದೆ. ಪ್ರಕಾಶ್ ತುಮಿನಾಡು ಮತ್ತು ಇವರು ಶನೀಲ್ ಗೌತಮ್ ಇಬ್ಬರೂ ಕೂಡ ಅವರು ರಿಷಬ್ ಸರ್ ಬಂದಿದ್ದರು ಮಂಗಳೂರಿಗೆ. ಆಗ ನನಗೆ ಫೋನ್ ಮಾಡಿ ರಿಷಬ್ ಸರ್ ಬಂದಿದ್ದಾರೆ, ಒಮ್ಮೆ ಬನ್ನಿ ಅಂತ ಹೇಳಿದ್ರು. ನಾನು ಹೋದೆ. ಹೋದಾಗ ರಿಷಬ್ ಸರ್ ಒಂದು ಸಿನಿಮಾ ಮಾಡ್ತಾ ಇದ್ದೇನೆ, ಹೀಗೆ ಇಲ್ಲಿನ ದೈವಾರಾಧನೆಯ ಮೇಲಿನ ಕತೆ ಅಂತೇಳಿ ಒಂದು ಜಸ್ಟ್ ಕತೆ ಹೇಳಿದರು. ಕತೆ ಹೇಳಿ ಒಂದಷ್ಟು ನನ್ನ ಹತ್ರ ಇಲ್ಲಿ ಹೇಗಿದೆ ಅಂತ ಆರಾಧನೆ ಕೇಳಿದ್ರು. ನನಗೆ ಗೊತ್ತಿರುವಂಥ ಕೆಲವು ವಿಚಾರಗಳನ್ನು ಹೇಳಿದೆ. ಆಮೇಲೆ ನೀವು ಅಂದರೆ ವಾಪುರ್ಲಿ ಹಾಡನ್ನು ನಾವು ಈ ಬಾರಿ ನೀವು ಕೊಡಬೇಕು ನಮಗೆ ಕಾಂತಾರಕ್ಕೆ ಅಂತ ಹೇಳಿದ್ರು. ಖಂಡಿತ ಸರ್, ಅದನ್ನು ಸಿರಿ ಚಾನೆಲ್ ಅವ್ರ ಹತ್ರ ಕೇಳಿ ಮಾಡ್ಬೋದು, ಯಾಕಂದರೆ ಯಾವುದೋ ಮೂವಿಗೆ ನಾವು ಕೊಟ್ಟಿಲ್ಲ, ಸೊ ಅದನ್ನು ಬಳಕೆ ಅವ್ರ ಹತ್ರ ಕೇಳಿ ನಾವು ಮಾಡ್ಬೋದು ಅಂತ ಹೇಳಿದ್ರು. ಆಮೇಲೆ ಬೇರೆ ಏನು ಜನಪದ ಇದಿದ್ದಾವೆ ಅದೆಲ್ಲವನ್ನು ನೀವು ಅದಕ್ಕೆ ಸಂಬಂಧಪಟ್ಟಾಗಿ ನೀವು ವರ್ಕ್ ಮಾಡಬೇಕು. ಅಜನೀಶ್ ಲೋಕನಾಥ್ ಅವರು ಇದಕ್ಕೆ ಸಂಗೀತ ಕೊಡ್ತಾರೆ, ಅವರು ನನ್ನ ಪರಿಚಯ ಮಾಡ್ತಾನೆ, ಅವ್ರ ಜೊತೆ ನೀವು ವರ್ಕ್ ಮಾಡಬೇಕು ಅಂತ ಆಯಿತು ಅಂತ ಹೇಳಿದೆ. ಸೊ ಇನ್ನು ಶೂಟಿಂಗ್ ನಡೀತಾ ಇತ್ತು. ಎಲ್ಲ ಶೂಟಿಂಗ್ ಮುಗಿದ ಕೂಡಲೇ ಇದರ ವರ್ಕ್ ಸ್ಟಾರ್ಟ್ ಆಯಿತು, ಸಂಗೀತದ ವರ್ಕ್ ಸ್ಟಾರ್ಟ್ ಆಯಿತು. ಅಜನೀಶ್ ಅವರು ಬಂದರು, ಅವ್ರ ಜೊತೆ ಪರಿಚಯ ಆಯಿತು. ಪರಿಚಯ ಆದಾಗ ರಿಷಬ್ ಸರ್ ಅಜನೀಶ್ ಅವರಿಗೆ ಹೇಳಿದರು, ನೋಡಿ ಇವರು ಹೀಗೆ ಹೀಗಿದೆ ಅಂತ. ಒಂದಷ್ಟು ಅವರು ನಾನು ಹಾಡಿದ ಹಾಡುಗಳನ್ನೆಲ್ಲ ಕೇಳಿದರು, ಖುಷಿಪಟ್ಟರು ಅವರು. ಆಮೇಲೆ ಇಲ್ಲಿ ಇನ್ಸ್ಟ್ರುಮೆಂಟ್ ಬಗ್ಗೆ ಎಲ್ಲ ಕೇಳಿದರು. ನಾನು ಅವೆಲ್ಲವನ್ನು ಎಲ್ಲರನ್ನ ಒಟ್ಟು ಸೇರಿಸುವಂಥ ಇದನ್ನು ಮಾಡಿದೆ. ಅಂದರೆ ಬೇರೆ ಬೇರೆ ವಿಭಾಗಗಳಲ್ಲಿ ಒಂದು ನಾವು ದೈವಾರಾಧನೆ ಸಂಬಂಧಪಟ್ಟಂಥ ಇನ್ಸ್ಟ್ರೂಮೆಂಟ್ಸ್ಗಳಿದ್ದಾವೆ, ಇನ್ನು ಜನಪದ ಇನ್ಸ್ಟ್ರೂಮೆಂಟ್ಸ್ಗಳಿದ್ದಾವೆ, ಅದರಲ್ಲಿ ಬೇರೆ ಬೇರೆ ವಿಭಾಗಗಳಿವೆ, ತುಂಬ ಇನ್ಸ್ಟ್ರೂಮೆಂಟ್ಸ್ಗಳಿವೆ. ಇನ್ನು ಪೂಜಾ ಸಾಮಗ್ರಿಗಳು, ಪೂಜೆಯ ಸಂದರ್ಭದಲ್ಲಿ ಹೊಡೆಯುವಂಥ ಇನ್ಸ್ಟ್ರೂಮೆಂಟ್ಸ್ಗಳಿವೆ, ಯಕ್ಷಗಾನಕ್ಕೆ ಸಂಬಂಧಪಟ್ಟಂಥ ಇನ್ಸ್ಟ್ರೂಮೆಂಟ್ಸ್ಗಳಿವೆ. ಇವೆಲ್ಲವನ್ನು ನಾವು ರೆಕಾರ್ಡ್ ಮಾಡಿಸಿಕೊಂಡು ಸುಮಾರು ಒಂದು 100 ಮಂದಿ ಫಸ್ಟ್ ಮೊದಲಲ್ಲೇ ನಾವು ಇದು ಮಾಡಿರೋದು. ಆಮೇಲೆ ಸೆಕೆಂಡ್ ಟೈಮ್ ಬಂದಾಗ ಕೂಡ ನಾವು ಇದು ಮಾಡಿದ್ದೆವು, ಇನ್ಸ್ಟ್ರೂಮೆಂಟ್ ಎಲ್ಲ ಮಾಡಿದ್ದೆವು. ಸೆಕೆಂಡ್ ಟೈಮಲ್ಲಿ ಬಂದಾಗ ನಾವು ಮೊದಲಿಗೆ ನಾವು ಕೆಲವೇ ಮಂದಿ ಪಾಡ್ದನ ಹಾಡುಗಾರರನ್ನೆಲ್ಲ ಇದು ಮಾಡಿದೆವು. ಆ ಹಾಡಿನ ಒಂದು ಇನ್ಸ್ಪಿರೇಷನ್ ಕೂಡ ಇತ್ತು, ಒಂದಷ್ಟು ಪಾಡ್ದನ ಊರಲ್ಲಿ ಹಾಡುಗಳು. ಈ ಅಂದರೆ ಕಾಂತಾರಕ್ಕೆ ಬಂದ ಸಂದರ್ಭದಲ್ಲೂ ಕೂಡ ಬಹಳ ಮಂದಿ, ಸುಮಾರು 25 ಮಂದಿ ಹಿರಿಯರಿಂದ ಊರಲ್ ಮತ್ತು ಪಾಡ್ದನ ಹಾಡುಗಳನ್ನು ನಾವು ಹಾಡಿಸಿದ್ದೆವು, ರೆಕಾರ್ಡ್ ಮಾಡಿಸಿದ್ದೆವು. ಅದರಲ್ಲಿ ಬಹಳ ಮುಖ್ಯವಾಗಿ ಬಾಬು ಬಳ್ಳಾಜೆ ಅನ್ನುವಂಥ ಒಬ್ಬ ಹಿರಿಯ ಕಲಾವಿದರು, ಅವರ ಹಾಡು ಇಲ್ಲಿ ಯಥಾವತ್ತಾಗಿ ಒಂದು ಆರಂಭದಲ್ಲಿ ಅದು ಬರ್ತದೆ, ನೀವು ಕೇಳಿದರೆ ಅದು ಗೊತ್ತಾದೀತು. ಸೊ ಅವರು ಬಹಳ ಇನ್ಸ್ಪೈರ್ಡ್ ಅವರು ಹಾಡಿರುವಂಥದ್ದು. ಹಾಗೆ ಇನ್ನೂ ಒಂದಷ್ಟು ಮಂದಿ ಹಿರಿಯರು ಪಾಡ್ದನಗಳನ್ನು ಹಾಡಿರೋದು, ಇದೆಲ್ಲ ಅವಕಾಶ ನನಗೆ ಸಿಕ್ಕಿತ್ತು.
ಈಗ ವಾಪರ್ಲಿಯ ಹಾಡು ನೀವು ಹಾಡಿದ್ದಕ್ಕೂ ಸಿನಿಮಾದಲ್ಲಿ ಬಂದಾಗ ಆ ಶೈಲಿಗೂ ನಿಮಗೆ ಅಂದರೆ ಯಾಕಂದ್ರೆ ನೀವು
ಇಲ್ಲ, ವ್ಯತ್ಯಾಸ ಇದೆ, ವ್ಯತ್ಯಾಸ ಇದೆ. ಯಾಕಂತ ಹೇಳಿದ್ರೆ ಸಿನಿಮಾದಲ್ಲಿ ಅವರು ಅದನ್ನು ಹಾಗೆ ಉಳಿಸ್ಕೊಳ್ಳಿಕ್ಕೂ ಆಗುವುದಿಲ್ಲ. ಯಾಕಂದರೆ ಒಂದು ಮೂಲ ಇರುವಂಥ ಹಾಡು ಅದು ಹಾಗೆ ಉಳಿಸ್ಕೊಳ್ಳಿಕ್ಕೆ ಆಗುವುದಿಲ್ಲ ಅನ್ನೋ ಕಾರಣಕ್ಕಾಗಿ ಸಿನಿಮಾದಲ್ಲಿ ಒಂದಷ್ಟು ಸ್ವಲ್ಪ ಚೇಂಜಸನ್ನು ಮಾಡಿದರು. ಅದು ಹಾಡಿರೋದು ಅದು ಬೇರೆನೆ, ಇದು ಕೂಡ ಹಾಗೆ ಸಪ್ರೇಟಾಗಿ ತಾಸೆ, ನಾದಸ್ವರ ಮತ್ತು ಹಾಡನ್ನು ಕೂಡ ನಾನು ಸಪ್ರೇಟಾಗಿ ಅದನ್ನು ಹಾಡಿದ್ದೆ. ಇದರಲ್ಲಿ ಒಂದು ಸ್ವಲ್ಪ ಸ್ಪೀಡ್ ಇದೆ, ಅದು ಸ್ವಲ್ಪ ಬೇರೆ ರೀತಿಯಲ್ಲಿ ಬರ್ತದೆ. ಹಾಗೆ
ಅದೊಂದು ಹಾಡ್ಬೋದಾ?
ವಾ ಪೊರ್ಲೋಯ ವಾ ಪೊರ್ಲೋಯ ವಾ ಪೊರ್ಲೋಯ ಕೆ ನಾಗ ಪಾಡ್ದನ ನಿನ್ನ ಆನಲಿಕೇನ ತಾಸೆ ತೆಂಬೆರೆ ದುಟ್ಟು ನಿನ್ನ ನಲಿಕೆದ ಪೊರ್ಲೋನ ವಾ ಪೊರ್ಲೋಯ ವಾ ಪೊರ್ಲೋಯ ವಾ ಪೊರ್ಲೋಯ.
ಈ ಹಾಡು ಯಾಕೆ ನಿಮ್ಮ ಹತ್ರ ಹಾಡಿಸಿದೆ ಅಂದರೆ, ಈ ಸಿನಿಮಾದಲ್ಲಿ ಆ ಹಾಡು ಉಪಯೋಗ ಆದ ನಂತರ ಸಿನಿಮಾ ಹಿಟ್ಟಾಗ್ತದೆ. ಅದೇ ರೀತಿ ಪಾಸಿಟಿವ್ ನೆಗೆಟಿವ್ ಎರಡೂ ಕೂಡ ಬಂದಾಗ ಒಮ್ಮೆ ಒಂದು ಹಂತಕ್ಕೆ ತುಳುನಾಡಿನಲ್ಲಿ ಅಂದರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಹಾಡು ಬಂದದ್ರಿಂದಾಗಿಯೇ ಸಿನಿಮಾಗೆ ಬೇರೆ ಕಡೆ ನೆಗೆಟಿವ್ ಆಗಿ ಆ ವೇಷಗಳನ್ನ ಹಾಕ್ಕೊಂಡು ಅವರು ಅದರದ ಅನುಕರಣೆ ಮಾಡುವಂಥದ್ದೆಲ್ಲ ಆದಾಗ ಹಾಡಿನ ಮೇಲೆ ಒಂದು ರೀತಿಯ ನೆಗೆಟಿವ್ ಆಗಿ ಇದು ಬಂತು. ಅದು ಹೇಗೆ ನಿಮಗೆ, ಅದು ಎಷ್ಟು ಇಂಪ್ಯಾಕ್ಟ್ ಆಯ್ತು ನಿಮಗೆ ಅಂತ?
ಈ ಹಾಡನ್ನು ಮಾಡಿದಂಥ ಸಂದರ್ಭದಲ್ಲಿ ಹೌದು, ಈ ಹಾಡನ್ನು ಹಾಕಿ ತುಂಬ ಮಂದಿ ಮದುವೆ ಸಂದರ್ಭದಲ್ಲಿ ಕುಣಿದದ್ದು ಇಂಥದ್ದೆಲ್ಲ ಆಗಿತ್ತು. ನಾನು ಸ್ಟೇಜಲ್ಲಿ ಹಾಡುವಾಗ ಕೂಡ ನಾನು ಅದನ್ನು ಹಾಡೋದಕ್ಕಿಂತ ಮೊದಲೇ ಹೇಳ್ತಾ ಇದ್ದೆ, ಏನು ಚಪ್ಪಲಿ ತೆಗೆದು ನಾನು ಹಾಡ್ತಾ ಇದ್ದೆ. ಮತ್ತು ಇದು ಆರಾಧನೆ ಗೀತೆ ಅಂತಲೇ ಹೇಳ್ತೇನೆ. ನಮ್ಮ ದೈವಗಳ ಮೇಲಿರುವ, ನಮ್ಮ ದೈವಾರಾಧನೆ ಸಂಸ್ಕೃತಿಯ ಮೇಲೆ ಇರುವಂಥ ಒಂದು ಹಾಡು ಇದು.
ಹೌದು.
ಇದಕ್ಕೆ ಬಹಳ ಗೌರವ ಕೊಟ್ಟುಕೊಂಡು ನಾನು ಹಾಡ್ತಾ ಇದ್ದೇನೆ ಅಂತ ಅನ್ನೋದನ್ನು ಹೇಳಿ ನಾನು ಹಾಡ್ತಾ ಇದ್ದೆ. ಆರಂಭದಲ್ಲಿ ಇದನ್ನೆಲ್ಲ ಮಾಡ್ತಾ ಇದ್ದಾಗ ಯಾರಿಗೂ ಯಾರು ಏನು ಅನಿಸಿದ್ರೆ ಕೊನೆ ಕೊನೆಗೆ ಅವರೇ, ಅಂದರೆ ಖುದ್ದಾಗಿ ಅವರೇ ಅದನ್ನು ತಡೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗೆ ಕುಣಿಲಿಕ್ಕೆ ಹೋಗಬೇಡಿ, ಯಾರು ಸುಮ್ಮನೆ ಇರಿ, ಯಾಕಂದರೆ ಅದೊಂದು ಆರಾಧನೆ, ಯಾವ ರೀತಿ ಒಂದು ಒಂದು ಭಕ್ತಿ ಪ್ರಧಾನವಾಗಿ ದೈವವನ್ನು ಆರಾಧಿಸುವಂಥ ಒಂದು ಹಾಡು ಅಂತ ಅನ್ನುವಂಥದ್ದು ಆಯಿತು.
ಹ್ಮ್ ಹ್ಮ್ ಹೌದು.
ಕೆಲವರು ಹಾಗೆ ಮಾಡಿದಾಗ ಕೂಡ ನಾನು ಎಚ್ಚರಿಕೆಯನ್ನು ಕೊಟ್ಟಿದ್ದೆ. ಕೆಲವರು ಸ್ಟೇಜಲ್ಲಿ ಹಾಡುವಾಗ ಒಂದು ರೀತಿ ದರ್ಶನ ಮಾಡಿಕೊಂಡು ಹಾಡಿರುವಂಥದ್ದು ಇದೆಲ್ಲ ನಾನು ಬಹಳ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದೆ.
ಹ್ಮ್
ಮತ್ತೆ ಅವರು ಕೆಲವು ತೊಂದರೆಗಳನ್ನು ಕೂಡ ಅನುಭವಿಸಿದ್ದಾರೆ, ಇಲ್ಲ ಅಂತೇನೂ ಇಲ್ಲ.
ಹ್ಮ್
ಆ ಸಂದರ್ಭ ಮತ್ತೆ ಅವರು ಹೇಳಿದರು, ನನಗೆ ಅದು ಬಹಳ ತೊಂದರೆ ಆಯಿತು ಹಾಗೆ ಹಾಡಿ ನಾನು ಅಂತ ಹೇಳಿದ್ರು. ಅದೇ ನಾನು ಹೇಳಿದ್ದೆಲ್ಲ ನಿಮಗೆ, ಹಾಗೆಲ್ಲ ಹಾಡ್ಲಿಕ್ಕೆ ಹೋಗಬೇಡಿ, ನಾನು ಈಗಲೂ ವೇದಿಕೆಯಲ್ಲಿ ಹಾಡ್ತೇನೆ, ಯಾಕಂದರೆ ನಾನು ಗೌರವ ಕೊಟ್ಟು ಹಾಡ್ತಾ ಇದ್ದೇನೆ ಅಂತ ಅನ್ನುವಂಥದ್ದನ್ನು ನಾನು ಹೇಳ್ತೇನೆ.
ಹ್ಮ್
ಯಾವುದೇ ಆಗಲಿ ಅದೊಂದು ಸಂಸ್ಕೃತಿ, ಅದು ಜೊತೆಗೆ ಅದರ ಹಿಂದೆ ಒಂದು ನಂಬಿಕೆ ಕೂಡ ಇದೆ.
ಹೌದು.
ಅದನ್ನು ನೆನಪಿಟ್ಟುಕೊಂಡೇ ನಾವು ಮಾಡಬೇಕು. ಮತ್ತು ನಾವು ಯಾಕೆ ಮಾಡ್ತಿದ್ದೇವೆ ಅನ್ನೋದು ಉದ್ದೇಶ ಬಹಳ ಸ್ಪಷ್ಟ. ನೋಡಿ, ಅದನ್ನು ಆ ಹಾಡನ್ನು ಇವತ್ತಿಗೂ ನಾನು ಹಾಡ್ತಾ ಇದ್ದೇನೆ ಮತ್ತು ಅದನ್ನು ಇವತ್ತಿಗೂ ಎಲ್ಲೂ ಕೂಡ ಒಂದು ನನ್ನ ಇಂಥ ಕೆಲಸಗಳಲ್ಲಿ, ಈ ರೀತಿಯ ಕೆಲಸಗಳಲ್ಲಿ ನಾನು ಹೋಗ್ತಾ ಇದ್ದಾಗ ನನಗೆ ಒಂದು ರೀತಿಯ ಏನೋ ಒಂದು ರೀತಿಯ ಶ್ರೀರಕ್ಷೆಯಾಗಿ, ಒಂದು ಶಕ್ತಿಯಾಗಿ ಅದು ಬಂದಿದೆ ವಿನಃ ನನಗೆ ಎಲ್ಲೂ ಯಾವುದೇ ತೊಂದರೆಗಳಾಗಿಲ್ಲ.
ಹ್ಮ್ ಹ್ಮ್
ಯಾಕೆ? ನಾನು ಅದನ್ನು ಗೌರವ ಕೊಡ್ತಾ ಇದ್ದೇನೆ, ಅದನ್ನೊಂದು ನಂಬಿಕೆಯಾಗಿ ನಾನು ಸ್ವೀಕಾರ ಮಾಡಿಕೊಂಡಿದ್ದೇನೆ. ಸೊ ಹಾಗಾಗಿ ಆ ರೀತಿಯಲ್ಲಿ ಮಾಡಿದಾಗ ಯಾವುದೇ ತೊಂದರೆಗಳಾಗುವುದಿಲ್ಲ. ಬೀದಿಗಳಲ್ಲಿ ನರ್ತಿಸುವುದಾಗಲಿ, ಅದನ್ನು ಅವಹೇಳನ ರೀತಿಯಲ್ಲಿ ಅದನ್ನು ಮಾಡುವುದಾಗಲಿ, ಅದನ್ನು ಯಾರು ಮಾಡಿಕೊಡ್ದು ಮಾಡಿದರೆ ಖಂಡಿತ ಅದು ಬಹಳಷ್ಟು ತೊಂದರೆಗಳನ್ನು ಅವರು ಅನುಭವಿಸಬೇಕಾಗ್ತದೆ.
ಹ್ಮ್ ಹ್ಮ್
ಇಲ್ಲಿ ಅಷ್ಟೇ ಇರುವಂಥದ್ದು, ಬೇರೆ ಏನು ಹೇಳಲಿಕ್ಕೆ ಆಗೋದಿಲ್ಲ ಅಷ್ಟೇ.
ಆಗುತ್ತೆ. ಇನ್ನೊಂದೇನೆಂದರೆ, ಅದರ ನಂತರ ನಿಮಗೆ ಆನ್ ಸ್ಕ್ರೀನ್ ನೀವು ತುಂಬ ಕಾಣಿಸಿಕೊಂಡಂಥದ್ದು ಯದು ಅಣ್ಣನಾಗಿ ಸು ಫ್ರಮ್ ಸೋ ಸಿನಿಮಾ ಮುಖಾಂತರ. ಅದು ರಾಷ್ಟ್ರದಾದ್ಯಂತ ದೊಡ್ಡ ಹಿಟ್ಟನ್ನು ಕೊಟ್ಟಂಥ ಸಿನಿಮಾ. ಆ ಸಿನಿಮಾ ಹೇಗೆ ಇದಾಯಿತು ನಿಮಗೆ?
ರಾಜ್ ಬಿ ಶೆಟ್ಟಿಯವರ ಜೊತೆಗಿನ ಒಂದು ಏನು ಆರಂಭ ಮಾಡಿದೆ ಸಿನಿಮಾದಲ್ಲಿ, ಆ ನಂತರದಲ್ಲೇ ನನಗೆ ಇವನು ರಿಷಬ್ ಶೆಟ್ಟರು, ರಿಷಬ್ ಸರ್ ಕೂಡ ಪರಿಚಯ ಆಗಲಿಕ್ಕೆ ರಾಜ್ ಶೆಟ್ಟರೇ ಕಾರಣರಾಗ್ತಾರೆ.
ಹ್ಮ್ ಹ್ಮ್
ಕಾಸರಗೋಡು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅವರು ಅಂದರೆ ಎಲ್ಲರೂ ಸೇರಿ ಅದು ವರ್ಕ್ ಮಾಡಿರುವಂಥ ಸಿನಿಮಾ ಅದು.
ಹ್ಮ್
ಆಗಲೇ ರಿಷಬ್ ಸರ್ ಈ ನನ್ನ ಹಾಡುಗಳ ಬಗ್ಗೆ ಎಲ್ಲ ಅಂದರೆ ರಾಜ್ ಕೂಡ ಹೇಳಿದರು, ಮತ್ತು ಅವರು ಕೂಡ ಕೇಳ್ತಾ ಇದ್ದರು ಒಂದಷ್ಟು ಹಾಡುಗಳು.
ಹ್ಮ್
ಗರುಡಗಮನ ರಿಷಭ ವಾಹನದಲ್ಲಿ ರಿಷಬ್ ಸರ್ ಕೂಡ ಇದ್ದರು. ಸೊ ಇಲ್ಲಿ ಒಂದಷ್ಟು ಸಂಬಂಧಗಳು ಬೆಳೀತಾ ಹೋಗ್ತದೆ. ಈ ನನ್ನ ಅಂದರೆ ಗರುಡ ಒಂದು ಮೊಟ್ಟೆಯ ಕಥೆಯಲ್ಲಿ ನಾನು ಮಾಡಿದಂಥ ಒಂದು ಕ್ಯಾರೆಕ್ಟರ್ ಮೇಲೆ, ಅದು ಆ್ಯಕ್ಚುಲಿ ಬೇರೆ ಯಾರಿಗೂ ಸ್ವಲ್ಪ ಮಾಡಿದರು ಕ್ಯಾರೆಕ್ಟರ್. ನನ್ನನ್ನು ನಾನು ಅದು ಆಡಿಷನ್ ಮಾಡಿದ್ದಾಗ ರಾಜರಿಗೆ ನಾನು ಸ್ವಲ್ಪ ಅದು ಕ್ಯಾರೆಕ್ಟರ್ ಮಾಡ್ಬೋದು ಅಂತ ಅನಿಸಿದೆ.
ಒಂದು ಬಹಳ ಮಂದಿ ಆಶ್ಚರ್ಯಪಟ್ಟದ್ದೇನಂತ, ಪ್ರಿನ್ಸಿಪಲ್ ಅಂದ್ರೆ ಸ್ವಲ್ಪ ಜಡಿಯನಾಗಿ ಸ್ವಲ್ಪ ಉದ್ದಾಗಿ ಒಂದು ಸೂಟ್ ಹಾಕಿ ಎಲ್ಲ ಇರ್ತಾರೆ ಅಂತ ಅನ್ನುವಂಥದ್ದು.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಅದು ಯಾವುದೂ ಇಲ್ಲದ ಒಬ್ಬ ಸಣ್ಣಗೆ ಇದ್ದವ ಒಂದು ಪ್ರಿನ್ಸಿಪಲ್ ಆಗ್ತಾನೆ ಅಂತ ಅನ್ನುವಂಥದ್ದು, ಮತ್ತು ಅದರಲ್ಲೂ ಯಂಗ್ ಏಜ್ ಆಗಿ ಕಾಣುವಂಥದ್ದು. ಸೊ ಅದನ್ನು ನಮ್ಮ ಗೌರ್ಮೆಂಟ್ ಕಾಲೇಜಿನಾಗ ಮಲ್ಲಿಪಟ್ನ ಸರ್ ಇದ್ರು, ಅವ್ರು ಹೇಳ್ತಾ ಇದ್ರು, ನನ್ನ ಕಾಲೇಜಿನ ಪ್ರಿನ್ಸಿಪಲ್, ಅವರಾಗ ಪ್ರಿನ್ಸಿಪಲ್ ಆಗಿದ್ರು.
ಹಾಂ ಹಾಂ ಹಾಂ.
ಆಗ ಅವರು ಹೇಳ್ತಿದ್ರು, ಅಲ್ಲಪ್ಪ ನೀನೂ ಪ್ರಿನ್ಸಿಪಲ್ ಆಗ್ತೀಯ ಅಂತ ಅನ್ನುವಂಥದ್ದು. ಸೊ ಅದನ್ನು ಒಂದು ತೆಗೆಸಿದ ಒಂದು ಪರಿ ಇದೆಯಲ್ಲ, ಅದನ್ನು ಯಾವ ರೀತಿಯಲ್ಲಿ ಅದು ಮಾಡಿಸಿದ್ದಾರೆ ಅದರ ಮೇಲೆ.
ಹ್ಮ್
ಅಂದರೆ ನಾನು ಬೇರೆ ಸಿನಿಮಾದಲ್ಲಿ ಎಷ್ಟು ವರ್ಕ್ ಮಾಡಿದ್ರು ಕೂಡ ರಾಜ್ ಶೆಟ್ಟಿ ಅವರು ಮಾಡುವಂಥ ಯಾವುದೇ ಸಿನಿಮಾಗಳು ಮಾಡುವಾಗ ಅವರು ಒಂದೇ ಹೇಳ್ತಾರೆ, ಈಗ ಪ್ರಿನ್ಸಿಪಲ್ ಕ್ಯಾರೆಕ್ಟರ್ ಮಾಡಿದರೆ ನೆಕ್ಸ್ಟ್ ಗರುಡ ಗಮನ ಅನ್ನುವಾಗ ರಮಣ ಪ್ರಿನ್ಸಿಪಲ್ ಅಲ್ಲ, ಅದರಿಂದ ನೀವು ಹೊರಗೆ ಬರಬೇಕು ಅಂತ. ಅದೇ ಭಾಳ ಕಷ್ಟ ಆಗೋದು. ಅಂದರೆ ಒಂದು ನಾವು ಮಾಡಿರ್ತೇವಲ್ಲ, ಸೊ ಅದನ್ನೇ ಫಾಲೋಅಪ್ ಮಾಡಿ ಎಲ್ಲರೂ ಅದನ್ನೇ ಬಯಸ್ತಾರೆ ಹೆಚ್ಚಾಗಿ. ಅಲ್ಲಿ ಪ್ರಿನ್ಸಿಪಲ್ ಮಾಡಿದ್ರಲ್ಲ ಸರ್, ಅದೇ ರೀತಿ ಮಾಡಿ ಅಂತ ಹೇಳ್ತಾರೆ. ಆದರೆ ರಾಜ್ ಹಾಗಲ್ಲ, ಅದನ್ನು ಅವರು ಕಟ್ ಮಾಡ್ತಾರೆ, ಅದು ಹಾಗಲ್ಲ ಹೀಗೆ ಬರಬೇಕು ಅಂತ ಹೇಳ್ತಾರೆ. ಆಗ ಗರುಡ ಗಮನದಲ್ಲಿ MLA ಮಾಡುವಾಗ ಅದೊಂದು ರೀತಿಯ ಕ್ಯಾರೆಕ್ಟರ್ ಬೇರೆ ಆಗಿರ್ತದೆ, ಅದನ್ನು ಭಿನ್ನವಾಗಿ ಮಾಡಲಿಕ್ಕೆ ಇದು ಆಗ್ತದೆ. ಅವೇ ಸು ಫ್ರಮ್ ಸೋ 6 ವರ್ಷದ ಹಿಂದೆ JP Thuminadu ಇದ್ರ ಬಗ್ಗೆ ಒಂದು ಕ್ಯಾರೆಕ್ಟರ್ ಬಗ್ಗೆ ಹೇಳಿದರು. ಆಗ ನನಗೆ ಕತೆ ಹೇಳಿರಲಿಲ್ಲ ಅವರು, ಒಂದು ಕ್ಯಾರೆಕ್ಟರ್ ಬಗ್ಗೆ ಹೇಳಿದರು. ಆ ಕ್ಯಾರೆಕ್ಟರ್ ಆ್ಯಕ್ಚುಲಿ ಇವರು ರಾಜ್ ಬಿ ಶೆಟ್ಟಿ ಅವರು ಗುರುಗಳ ಕ್ಯಾರೆಕ್ಟರ್ ಮಾಡಿದ್ರಲ್ಲ, ಆ ಕ್ಯಾರೆಕ್ಟರ್ನ ಹೇಳಿದರು. ಅದು ಒಂದು ರೀತಿಯಲ್ಲಿ ರಾಜ್ ಬಿ ಶೆಟ್ಟಿ ಏನು ಮಾಡಿದ್ದಾರೆ ನೋಡಿ, ಅದು ನನಗೆ ನನ್ನ ಒಳಗಿಂದ ಅದು ಸ್ವಲ್ಪ ಇದಾಯಿತು, ಇದು ನನಗೆ ಮಾಡ್ಲಿಕ್ಕೆ ಆಗ್ತದೆ ಇಲ್ವ ಅಂತ. ಯಾಕಂದ್ರೆ ಇದು ಹೆದರಿಕೆ ಯಾಕೆ ಅಂತ ಹೇಳಿದ್ರೆ, ಒಂದು ವೇಳೆ ಅದು ನನಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಹೋದರೆ ಇನ್ಯಾರೋ ಮಾಡ್ತಾರೆ ಅನ್ನುವಂಥ ಹೆದರಿಕೆ. ಯಾಕಂದ್ರೆ ನಮಗೆ ಆ ಕ್ಯಾರೆಕ್ಟರ್ ಮಾಡಬೇಕು, ಏನಾದರೂ ಮಾಡಿ ಮಾಡಬೇಕು, ಕಷ್ಟಪಟ್ಟಾದ್ರೂ ಮಾಡಬೇಕು ಅಂತ ಅನ್ನೋದು, ಅದು ಸಾಧ್ಯ ಆಗೋದಿಲ್ಲ ಅನ್ನೋ ಒಂದು ರೀತಿಯ ಒಂದು ಸ್ವಲ್ಪ ಅಂಜಿಕೆ ಶುರುವಾಯಿತು. ಸೊ ಇಷ್ಟು ಇದ್ದಾಗ ಕೊನೆಗೆ JP ಹೇಳಿದ್ರು, ನಿಮ್ಮ ಕ್ಯಾರೆಕ್ಟರ್ ಚೇಂಜ್ ಆಗಿದೆ ಅಂತ ಹೇಳಿದ್ರು. ಸ್ವಲ್ಪ ಸಮಾಧಾನ ಆಯಿತು. ಆದರೆ ಯಾವ ಕ್ಯಾರೆಕ್ಟರ್ ಮಾಡಿಸ್ತಾರೆ ಅಂತ ಅನ್ನೋದು ನನಗೆ ಇದಿರಲಿಲ್ಲ. ಕೊನೆಗೆ ಇಡೀ ಕತೆ ಹೇಳಿದರು, ಒಂದು ಸಲ ಹೇಳಿದ್ರು, ಎರಡನೇ ಸಲ ಮತ್ತೊಮ್ಮೆ ಹೇಳಿದ್ರು. ಆ ಕತೆ ಹೇಳುವಾಗ ಮೊದಲಿಂದ ಕೊನೆಯವರೆಗೂ ಕೂಡ ನಾನು ಅಷ್ಟು ನಕ್ಕಿದ್ದೇನೆ, ತುಂಬ ನಕ್ಕಿದ್ದೇನೆ. ಅವ್ರು ಅಂದರೆ ಅವ್ರ ಕತೆ ಹೇಳುವ ರೀತಿಯೇ ಬಹಳ ಚೆನ್ನಾಗಿದೆ. ಅಂದರೆ ಇಡೀ ಒಂದು ದೃಶ್ಯಾವಳಿಗಳೇ ನಮ್ಮ ಮುಂದೆ ಬಂದು ಹೋಗ್ತದೆ, ಆ ರೀತಿ ಕತೆ ಹೇಳ್ತಾರೆ JP. ಮತ್ತೆ ಕೊನೆಗೆ ಅದರಲ್ಲಿ ಈ ಪಾತ್ರ ಹೇಗಿದೆ ಅಂತ ಹೇಳಿದ್ರು. ನನಗೆ ಒಂದು ಸ್ವಲ್ಪ ಸಮಾಧಾನ ಆಯಿತು, ಈ ಪಾತ್ರವನ್ನು ಅದು ಮಾಡ್ಬೋದು. ಬಟ್ ಸಮಾಧಾನ ನನ್ನೊಳಗೆ ಆದದ್ದು. ಆದರೆ JP ಅಷ್ಟಕ್ಕೆ ಬಿಡಲಿಲ್ಲ. JP ಅವರಿಗೆ ಹೇಗೆ ಬೇಕು ಹೀಗೇನೆ ನಾನು ಒಂದು ನೋಡಿದ್ದೇನೆ ಇಂಥ ಕ್ಯಾರೆಕ್ಟರನ್ನು ಅನ್ನೋ ರೀತಿಯಲ್ಲಿ ನನ್ನನ್ನು ಅದನ್ನು ಹೇಳಲಿಕ್ಕೆ ಹೋದರು. ಜೊತೆಗೆ ನೀವು ಯಾರನ್ನಾದರೂ ಕಂಡಿದ್ದೀರಾ ಇಂಥ ವ್ಯಕ್ತಿಯನ್ನು ಅಂತ ಹೇಳ್ತಾ ಹೋದರು. ಸೊ ಇದನ್ನು ಮಾಡ್ತಾ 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 ಹೋದಾಗ ಅಂದರೆ ಫಸ್ಟಿಗೆ ಯಾವಾಗಲೂ ನಾವು ಡೈಲಾಗ್ ಮೇಲೆ ಕೂತ್ಕೊಳ್ಬೇಕು, ಡೈಲಾಗ್ ನಮಗೆ ಹೊಂದಾಣಿಕೆ ಆಗಬೇಕು. ನನಗೆ ಇಂಥ ಡೈಲಾಗ್ಗಳು ಅಲ್ಲಿ ಆದಾಗ ನನ್ನ ಆ್ಯಕ್ಟಿಂಗ್ ಮೇಲೆ ಸಮಸ್ಯೆ ಆಗ್ತದೆ. JP ಅದನ್ನು ಬೇಡ, ಹಾಗೆ ಬೇಡ, ನೀವು ನಿಮ್ಗೆ ಹೇಗೆ ಈಸಿ ಆಗ್ತದೆ ಹಾಗೆ ತಗೊಳ್ಳಿ ಅಂತ ಹೇಳ್ತಾ ಇದ್ರು. ಸೊ ಅದು ನಮಗೆ ಭಾಳ ಸುಲಭ ಆಗ್ತಾ ಇತ್ತು. ಸೊ ಮಾಡಿಸ್ತಾ ಮಾಡಿಸ್ತಾ ಅವರು ಆ ಕ್ಯಾರೆಕ್ಟರ್ನ ಮಾಡಿಸಿದ್ರು. ನನಗೆ ಭಾಳ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ, ಅದೇ ಸಂದರ್ಭದಲ್ಲಿ ಬೇರೆ ಒಂದು ಆ್ಯಕ್ಟಿಂಗ್ ಮಾಡಲಿಕ್ಕೆ ಬರುವಾಗ ಇದರಿಂದ ನಾವು ಅದರ ಒಳಗೆ ಹೋದಾಗ ಅದರಿಂದ ಮತ್ತೆ ಇದರ ಒಳಗೆ ಬರಬೇಕು, ಅದು ಬಹಳ ಕಷ್ಟ ಆಗ್ತಾ ಇತ್ತು. ಕೊನೆಗೆ ಅದಕ್ಕೆ ಮತ್ತೆ ನಾವು ಒಂದಷ್ಟು ನಾನು ಅಲ್ಲಿ ಬಂದು ಮತ್ತೆ ನಾನು ಮಾಡಿದಂಥ ಆ್ಯಕ್ಟಿಂಗನ್ನು ನೋಡಿ ಅದನ್ನು ಹೇಗೆ ಮಾಡಿದ್ದೇನೆ ಅಂತ ಮಾಡಿ ಅಲ್ಲಿ ಮತ್ತೆ ಕ್ಯಾರೆಕ್ಟರ್ನ ಡೆವಲಪ್ ಮಾಡಿಕೊಂಡು ಮಾಡ್ತಾಯಿದೆ. ಸೊ JP ಆ ವರ್ಕ್ ಮಾಡಿಸಿದರು. ಸು ಫ್ರಮ್ ಸೋ ಇಡೀ ಒಟ್ಟು ಸಿನಿಮಾ ಮತ್ತು ಅದರ ಎಲ್ಲ ಕ್ಯಾರೆಕ್ಟರ್ಗಳು, ಒಂದೊಂದು ಸಣ್ಣ ಸಣ್ಣ ಪಾತ್ರಗಳು ಕೂಡ ಎಲ್ಲರೂ ಕೂಡ ಗುರುತ ಹಿಡುವ ರೀತಿಯಲ್ಲಿ ಆಗಿದೆ.
ಯಾಕಂತ ಹೇಳಿದ್ರೆ ಸು ಫ್ರಮ್ ಸೋದಲ್ಲಿ ರವಿಯನ್ನ ಎಷ್ಟು ಮುಖ್ಯ ಆಗ್ತಾರೆ, ಒಂದು ಹಂತದಲ್ಲಿ ನೀವು ಒಂದು ಲೆವೆಲ್ಗೆ ಹೀರೋ ಆಗ್ತೀರಾ. ಯಾಕಂತ ಹೇಳಿದ್ರೆ ಅದಕ್ಕೆ ಅವ್ರು ಮಾಡೋದು ಎಲ್ಲದಕ್ಕೂ ವಿರೋಧ, ನೀವು ಅವ್ರು ಏನು ಮಾಡ್ತಾರೆ ಅಂತ ಹೇಳೋ ರೀತಿಯ ವಿರೋಧ ಅಂತೀಯಲ್ಲ, ಅದು ತುಂಬ ಅದ್ಭುತವಾಗಿ ಬಂದಿತ್ತು.
ಒಂದು ಸಹಜವಾದಂಥ ಒಂದು ಊರಿನ ಒಂದು ಗ್ರಾಮೀಣ ಭಾಗದಲ್ಲಿ ಅವರೂ ಇರ್ತಾರೆ, ಇವರು ಇರ್ತಾರೆ.
ಹ್ಮ್
ಅಂದರೆ ಇವರು ಏನೋ ಒಳ್ಳೆಯದಕ್ಕೆ ಮಾಡುವಂತ ಅನ್ನೋದು ತನಗೋಸ್ಕರ ತಾನು ತಾನು ಎಲ್ರಿಗೂ ನನ್ನ ಬಗ್ಗೆ ಏನಾದರೂ ಹೇಳಬೇಕು ಅಂತ ಅನ್ನುವಂಥದ್ದು.
ಹೌದು
ಮತ್ತು ಬಹಳ ಮಂದಿ ಇರ್ತಾರೆ, ನಾವೆಲ್ಲ ಹಿಂದೆ ಹಾಗೆ ಮಾಡಿದ್ದೆವು ಗೊತ್ತುಂಟ, ನೀವೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಬಹಳ ಮಂದಿ ಇರ್ತಾರೆ ಊರಲ್ಲೆಲ್ಲ.
ಹೌದು.
ಸೊ ಆ ರೀತಿಯಾದಂಥ ಒಂದು ಕ್ಯಾರೆಕ್ಟರ್ ಆಗಿರ್ತದೆ. ಅಲ್ಲಿ ರವಿಯಣ್ಣ ಅನ್ನುವಂಥವ್ರು ಅವ್ರು ಬೇರೆ ಯಾವುದೇ ಇದಿಲ್ಲ, ಆದರೆ ಸ್ವಾರ್ಥ ಅಂತ ಅನ್ನೋದಿಲ್ಲ ಅವರಿಗೆ. ಆದರೆ ಒಂದು ಸ್ವಲ್ಪ ಯಾರಾದರೂ ಒಂದು ಸ್ವಲ್ಪ ಗುರುತಿಸ್ಬೇಕು ಅಂತ ಇರ್ತದೆ.
ಹ್ಮ್
ಆದರೆ ಬಹಳ ಅದನ್ನು ಟಕ್ ಅಂತ ಅದು ಮಾತಾಡುವುದಲ್ಲ, ಮಾತಾಡಿ ಅಲ್ಲ, ಅದನ್ನು ಮಾಡಿ ತೋರಿಸುವಂಥ ವ್ಯಕ್ತಿ ಗುಣ ರವಿಯಣ್ಣ.
ಹ್ಮ್ ಹ್ಮ್
ಸೊ ಆ ಎಲ್ಲ ಕ್ಯಾರೆಕ್ಟರ್ ನೋಡುವಾಗ ಆ ಸತೀಶ ಅನ್ನುವಂಥ ಕ್ಯಾರೆಕ್ಟರ್ ಕೂಡ ಅದು ಎರಡೂ ಕಡೆಯಲ್ಲಿ ಸಾರಿ ಬಕೆಟ್ ಇಡುವಂಥ ಒಂದು ಕ್ಯಾರೆಕ್ಟರ್ ಆಗಿರ್ತದೆ.
ಹೌದು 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 ಹೌದು.
ಸೊ ಅದೆಲ್ಲ JP ಅದನ್ನು ಬಹಳ ಚೆನ್ನಾಗಿ ಅದನ್ನು ಎಲ್ಲಿ ನಾವು ನೋಡ್ತಾ ಇದ್ದೇವೆ, ಹೌದಲ್ಲ ನಮ್ಮ ಊರಿನಲ್ಲಿ ಇಂಥವರೊಬ್ಬರು ಇದ್ದಾರೆ ಅನ್ನೋ ರೀತಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ ಅವರು.
ಕಡೆಗೆ ಹೇಳೋದಾದ್ರೆ ಈಗ ಕಾಂತಾರ ಈಗ ಸೀಕ್ವೆಲ್ ಅಲ್ಲ ಪ್ರೀಕ್ವೆಲ್ ಅನ್ನ ಮಾಡಿದ್ದಾರೆ. ಅದು ಜನ ತುಂಬ ನಿರೀಕ್ಷೆಯಲ್ಲಿದ್ದಂತಹ ಸಿನಿಮಾ. ಅದರಲ್ಲಿ ಕೂಡ ನೀವು ಪಾತ್ರವನ್ನು ಮಾಡಿದ್ದೀರಾ, ಅದರ ಜೊತೆ ನಿಮ್ಮ ಸಂಗೀತದ್ದು ಅದು ಹೇಗೆ ಆಯಿತು, ಆ ಜರ್ನಿ ಹೇಗೆ ಆಯಿತು?
ಅದೇ ನಾನು ಈಗಾಗಲೇ ಹೇಳಿದ ಹಾಗೆ ಒಂದು ಅವತ್ತಿಂದ ಆರಂಭ ಮಾಡಿದ್ದು ಅಂದರೆ ಇದು ಸುಮಾರು ಒಂದು 5 ವರ್ಷದ ಕೆಲಸ ಇದು. ಈ ಕಾಂತಾರಕ್ಕೂ ಅವತ್ತಿಂದ ಸ್ಟಾರ್ಟ್ ಮಾಡಿರೋದೇನಿದೆ ಅದು ಕೂಡ ಬಳಕೆ ಆಗಿದೆ. ಹಾಗಾಗಿ ಈ 5 ವರ್ಷಗಳಷ್ಟು ಕೆಲಸ ಇಲ್ಲಿ ಒಂದಷ್ಟು ಮೂಲ ಜನಪದವನ್ನು ಹಾಗೆ ಉಳಿಸಿಕೊಂಡು ಮಾಡುವಂಥದ್ದು ಕೂಡ ಇದೆ. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಕಾಂತಾರ 1 ಮೊದಲಿಗೆ ಬಂದಿರುವಂಥ ಚಾಪ್ಟರ್ 1 ಏನಿದೆ ಅದು ಇದು ಬಹಳ ಅಬ್ಬರ ಮತ್ತು ಇಡೀ ಅದರ ಒಂದು ಪ್ರೇರಣೆ ಇದೆಯಲ್ಲ, ಉತ್ಸುಕತೆ ಇದೆಯಲ್ಲ, ಜನ ಎಲ್ಲ ತೋರಿಸಿಕೊಟ್ಟಿರುವಂಥ ಒಂದು ಹಾದಿ ಇದು. ಇಷ್ಟು ಮಾಡಿದಿರಲ್ಲ, ಇದಲ್ಲ, ಇದಕ್ಕಿಂತಲೂ ನೀವು ಹೀಗೆ ಮಾಡಬೇಕು ಅಂತ ಅನ್ನುವಂಥ ಒಂದು ದಾರಿ ತೋರಿಸಿದಾರಲ್ಲ. ಸೊ ಅದು ಮಾಡಬೇಕು ಅನ್ನುವಂಥದ್ದನ್ನು ನಿರ್ದೇಶಕರು ರಿಷಬ್ ಶೆಟ್ಟಿಯವರು ಇದನ್ನು ಇಲ್ಲಿ ಮಾಡಿದ್ದಾರೆ ಅಂತ ಅನ್ನುವಂಥದ್ದು. ಸೊ ಇಲ್ಲಿ ವರ್ಕ್ ಮಾಡೋ ಸಂದರ್ಭದಲ್ಲಿ ರಾತ್ರಿ ಹಗಲು ಕೆಲಸ ಇರ್ತಾಯಿತ್ತು. ಅಂದರೆ ರಿಷಬ್ ಸರ್ ಹೇಳ್ತಾಯಿದ್ರು, ನಿದ್ದೆಗಳೇ ಇಲ್ಲದ ದಿನಗಳು ಬಹಳಷ್ಟು ದಿನಗಳು ಅಂತ ಅನ್ನುವಂಥದ್ದು. ಹೌದು, ನಾನು ನೋಡ್ತಾ ಇದ್ದೆ. ಅಲ್ಲಿ ನಿದ್ದೆ ಮಾಡಲಿಕ್ಕಂದರೆ ನೋಡಿ ರಾತ್ರಿ ನೈಟ್ ಶೂಟ್ ಇದ್ದರೆ ಸಂಜೆ 4 ಗಂಟೆಗೆ ಶೂಟಲ್ಲಿ ಇರಬೇಕು. ಯಾಕಂದರೆ 1:30 2 ಗಂಟೆ ಮೇಕಪ್ಗೆ ಹೋಗ್ತದೆ, 6 ಗಂಟೆಗೆ ಪಕ್ಕ ಶೂಟಿಂಗ್ ಸ್ಟಾರ್ಟ್ ಆಗಬೇಕು, ಬೆಳಿಗ್ಗೆ 6 ಗಂಟೆವರೆಗೆ ಶೂಟಿಂಗ್ ಇರ್ತದೆ, ಎಲ್ಲೂ ನಿದ್ದೆ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. 6 ಗಂಟೆಗೆ ಹೋದ್ರೆ 8 ಗಂಟೆಗೆ ಹೋದರೂ ನಿದ್ದೆ ಬಂದರೂ ಬಂದಿತ್ತು, ಬಂದಿಲ್ಲ ಅಂದರೆ 4 ಗಂಟೆಗೆ ಇಲ್ಲಿರ್ಬೇಕಂದ್ರೆ 2 ಗಂಟೆಗೆ ಹೇಳ್ಬೇಕು, 1 ಗಂಟೆ ಟ್ರಾವೆಲ್ ಇದೆ. ಸೊ ಇದೆಲ್ಲ ಇಷ್ಟು ಕೆಲಸಗಳಾಗ್ತಾಯಿತ್ತು. ಆಮೇಲೆ ಡೇ ಇರುವಂಥ ಸಂದರ್ಭದಲ್ಲೂ ಕೂಡ ಬೆಳಿಗ್ಗೆ 3:30 4 ಗಂಟೆಗೆ ಏಳಬೇಕು.
ನನ್ನಂತೆ ಬಹಳ ಪಾತ್ರಧಾರಿಗಳಿಗೆ 3ರಿಂದ 3.5 ಗಂಟೆ ಮೇಕಪ್ಗೆ ಕೂತ್ಕೊಳ್ಬೇಕಾದಂಥ ಪರಿಸ್ಥಿತಿಗಳು ಕೂಡ ಇದ್ದು. ಸೊ ಹಾಗೆಲ್ಲ ಇರುವಾಗ ಶೂಟಿಂಗ್ಗಳಿದ್ದ ಸಂದರ್ಭದಲ್ಲಂತೂ ಬಹುಶಃ ಇಡೀ ಟೆಕ್ನಿಕಲ್ ಟೀಮ್, ನಾವೆಲ್ಲ ಏನೂ ಅಲ್ಲ, ನಮಗೆಲ್ಲಾದರೂ ಶೂಟಿಂಗ್ ಇದ್ದಾಗ ಸರಿ ನಾವು ಹೋಗ್ತಾಯಿದ್ದು ಬರ್ತಾಯಿದ್ದು, ಆದರೆ ಟೆಕ್ನಿಕಲ್ ಟೀಮ್ ಇದೆಯಲ್ಲ, ಅದರ ಹಿಂದಿನಿಂದ ದುಡಿದವರು ಸಾವಿರಾರು ಮಂದಿ, ಅವರು ಬಹಳ ಸಮಯಗಳವರೆಗೆ ನಿದ್ದೆ ಬಿಟ್ಟದ್ದು ಎಲ್ಲ ಬಹಳ ಕೆಲಸಗಳನ್ನು ಮಾಡಿದ್ದಾರೆ. ಆ ನಂತರ ಪೋಸ್ಟ್ ವರ್ಕ್ ಆಗುವ ಸಂದರ್ಭದಲ್ಲೂ ಅಷ್ಟೇ, ಅದು ಸುಮಾರು 1 ತಿಂಗಳ ಕೆಲಸ. ಆ 1 ತಿಂಗಳ ಕೆಲಸವೂ ಕೂಡ ಸಂಗೀತ ನಿರ್ದೇಶಕರಾಗಲಿ ಅಥವಾ ಕ್ಯಾಮರಾಮ್ಯಾನ್ ಆಗಿರಲಿ, ಅರವಿಂದ್ ಕಶ್ಯಪ್ ಆಗಿರಲಿ, ಅಜನೀಶ್ ಲೋಕನಾಥ್ ಅವರಾಗಿರಲಿ, ಅಥವಾ ಅದರ ಎಡಿಟ್ ಮಾಡಿದವರು ಸೂರಿ ಮತ್ತು ಅವರ ಇಡೀ ಬಳಗ ಆಗಿರಲಿ, ಮತ್ತು ಅದರ ಟೆಕ್ನಿಕಲ್ ಆಗಿ ಅಂದರೆ ಎಡಿಟಿಂಗ್ನ ಹಿಂದೆ ಕೆಲಸ ಮಾಡಿದವರು ಆಗಿರಲಿ, ಎಲ್ಲರೂ ಸೌಂಡ್ ಇಂಜಿನಿಯರಿಂಗ್ ಮಾಡಿದವರು ರಾತ್ರಿ ಹಗಲು ಕೆಲಸ ಮಾಡಿದ್ದಾರೆ. ರಾತ್ರಿ ಹಗಲು ಡೇಟಲ್ಲಿ ಅಕ್ಟೋಬರ್ 2ಕ್ಕೆ ಡೇಟ್ ಕೊಟ್ಟಿದ್ದಾರೆ, ಬರಲೇಬೇಕು ಅಂತ ಅನ್ನುವಂಥದ್ದು. ಸೊ ಆ ಕೊಟ್ಟಾಗ ಅದನ್ನು ಮಾಡಿ ಮುಗಿಸಲೇಬೇಕಾಗಿತ್ತು. ಸೊ ಹಾಗಾಗಿ ಒಂದು ಸಮರೋಪಾದಿಯಲ್ಲಿ ಕೆಲಸ ಮಾಡಿದ್ದಾರೆ. ಭಾಳ ಮಜಾ ಇತ್ತು ಈ ಬಾರಿಯ ಒಂದು ಮಜಾ ಅಂದರೆ ಈ ಹೇಳಲಿಕ್ಕೆ ಮಜಾ ಅದು ನನ್ನಂಥವನಿಗೆ, ಬಟ್ ಅದರಲ್ಲಿ ಇದ್ದು ಭಾಳ ಸಮಯ ಅದರಲ್ಲೇ ಇದ್ದು ನಿದ್ದೆಗೆಟ್ಟವರಿಗೆ ಅಂತ ಒಂದು ಒಬ್ಬ ಆಯ್ತಲ್ಲ ಮುಗೀತಲ್ಲ ಅನ್ನುವಂಥ ಒಂದು ಭಾವ.
ಅದರಲ್ಲಿ ನಿಮ್ಮ ಹಾಡುಗಾರಿಕೆ ಅದರ ಬಗ್ಗೆ.
ಆ ಹಾಡು ನಮ್ಮ ಒಂದು ಪಾಡ್ದನದ ಒಂದು ಜನಪದದ ಮೇಲೆ ಇರುವಂಥ ಒಂದು ಟ್ಯೂನ್ ಅದು, ಅದನ್ನೇ ಡೆವಲಪ್ ಮಾಡಿದ್ದಾರೆ.
ಹ್ಮ್
ಆಮೇಲೆ ನಮ್ಮ ಬುಡಕಟ್ಟು ಸಮುದಾಯದವರ ಒಂದು ಇದೇನಿದೆ, ಬೊಟ್ಟು ಬೋಲ್ಸ್ ಮತ್ತು ಆಹಾ ಇದೆ ಇಲ್ಲ, ಅದೆಲ್ಲವನ್ನು ಬಳಸಿಕೊಂಡಿರುವಂಥದ್ದು.
ಹ್ಮ್ ಹ್ಮ್
ಮತ್ತು ಡೋಲು ಬಹಳ ಮುಖ್ಯವಾಗಿ ನಮ್ಮ ತುಳುನಾಡಿನ ಮೂಲ ಜನಾಂಗದ ನಮ್ಮ ಡೋಲು, ಆ ವಾದನಗಳನ್ನೇ ಬಳಕೆ ಮಾಡಿರುವಂಥ ಒಂದು ಸಂಗೀತ ವಾದ್ಯಗಳು ಎಲ್ಲವೂ.
ಹ್ಮ್
ಯಾವುದೇ ಈ ಆಧುನಿಕ ಸಂಗೀತಗಳನ್ನು ಅಜನೀಶ್ ಅವರು ಅದಕ್ಕೆ ಮಾಡಲಿಲ್ಲ, ಎಲ್ಲ ಫೋಕ್ ಇನ್ಸ್ಟ್ರೂಮೆಂಟ್ಸ್ಗಳನ್ನೇ ಬಳಕೆ ಮಾಡಿರೋದು.
ಹ್ಮ್ ಹ್ಮ್
ಒಂದು ಯಾವಾಗ ಈ ಕಾಂತಾರ ಚಾಪ್ಟರ್ 1 ಕೆಲಸ ಆರಂಭ ಮಾಡ್ತಾರೆ, ಆರಂಭ ಮಾಡಿ ಸ್ಕ್ರಿಪ್ಟ್ ವರ್ಕಿಗೆ ಅವರು ಬೇರೆ ಬೇರೆ ಕಡೆ ಮಂಗಳೂರಿನಲ್ಲಿ ಕೆಲಸ ಮಾಡಿರ್ತಾರೆ. ಬಜ್ಪೆಯಲ್ಲಿ ಕೊನೆಗೆ ಅವರು ಕೆಲಸ ಮಾಡಿ ಅಲ್ಲಿಂದ ಮತ್ತೆ ಅವರು ಕುಂದಾಪುರಕ್ಕೆ ಹೋಗ್ತಾರೆ. ಸೊ ಬಜ್ಪೆಯಲ್ಲಿ ಆರಂಭ ಮಾಡಿದಂಥ ಸಂದರ್ಭದಲ್ಲಿ ಆಗ ಅಜನೀಶ್ ಅವರು ಬಂದಿದ್ದರು. ಅಂದರೆ ಆ ಎಲ್ಲ ವರ್ಷಗಳನ್ನು ಮತ್ತು ಇಲ್ಲಿ ನೆಕ್ಸ್ಟ್ ಏನು ಮಾಡಬೇಕು ಅನ್ನುವಂಥ ಒಂದು ಇದಕ್ಕೆ ವರ್ಕಿಗಾಗಿ ಅವರು ಬರ್ತಾರೆ. ಬಂದಾಗ ರಿಷಬ್ ಸರ್ ಕರಿತಾರೆ, ಅಜನೀಶ್ ಬಂದರೆ ಬನ್ನಿ ಒಮ್ಮೆ ಅಂತೇಳಿ. ಸೊ ನಾನು ಹೋದಾಗ ಆಗಲೇ ಅಜನೀಶ್ ಅವರು ಒಂದಷ್ಟು ಕೆಲಸಗಳನ್ನು ಮಾಡಿದರು. ಮಾಡಿ ಈ ಟ್ಯೂನ್ ಮೇಲೆ ರಾಮಣ್ಣ, ಅಂದರೆ ರಿಷಬ್ ಸರಿಗೆ ಅಲ್ಲಿ ನಾವು ಮೊದಲಲ್ಲಿ ಹಾಡಿದಂಥ ಬೇರೆ ಬೇರೆ ಜನಪದ ಟ್ಯೂನ್ಗಳಿತ್ತು, ಅದು ಅವರಿಗೆ ತುಂಬ ಇಷ್ಟ ಆಗಿತ್ತು.
ಹ್ಮ್
ಅದನ್ನು ಸಣ್ಣ ಸಣ್ಣ ಸಣ್ಣದಾಗಿ ಬಳಕೆ ಅಂದಣ ಆ ಓ ಎ ಇಂಥದ್ದೆಲ್ಲ ಮಾಡಿರೋದು, ಆ ಕಂಬಳದಲ್ಲಿ ಬಳಕೆ ಮಾಡಿರುವಂಥ ಹಾಡುಗಳು, ಇವುಗಳನ್ನೇ ಕಂಪ್ಲೀಟ್ ಆದಂಥ ಹಾಡುಗಳನ್ನಾಗಿ ಮಾಡಬೇಕು, ಅದೇ ಜನಪದ ಟೋನನ್ನು ಬಳಕೆ ಮಾಡಬೇಕು ಅಂತ ಅವರೊಂದು ಇಚ್ಛೆ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನು ಅಜನೀಶ್ ಅವರು ಡೆವಲಪ್ ಮಾಡಿ ಆಲ್ರೆಡಿ ಒಂದು ಮ್ಯೂಸಿಕ್ ರೆಡಿ ಮಾಡಿ ನನ್ನ ಹತ್ರ ಇದ್ರ ಮೇಲೆ ಹಾಡಿ ಅಂತ ಹೇಳಿದ್ರು. ಸೊ ನಾನು ಕಂಪ್ಲೀಟ್ ಆ ಜನಪದ ಹಾಡು ಏನಿತ್ತು ಆಗ ಹಾಡಿದ್ದು, ಓ ನಾಲಪ್ಪಾಗ ವಯಕೇನುಂಡೇ ಕುಮಾರಸ್ವಾಮಿ ಬೀರೋಲೆತ್ತುಂಡೇ ಬನ್ನಾಗ ಮನ ಕೊಡ್ತೇರೋ ಮನ ಕುಲ್ಲೋ ಮನರೋ ಮೈ ಮೇಡುಗ ಕೊಡಿ ಪಾಡಿ ಕೊಟ್ಯಾಡು ಕುಡಿ ಸಿಂಗಾರ ತನಟು ಅಕುಲೊಂಜಿ ಒಡ್ಡೈತ ಆತೇರೋ ಅನ್ನುವಂಥ ಒಂದಷ್ಟು ಸಾಲುಗಳನ್ನು ನಾನು ಹಾಡ್ತೇನೆ. ಅದನ್ನು ಹಾಗೆ ಅವರು ತಗೊಂಡು ಅಲ್ಲಿ ಒಂದು ಇದಕ್ಕೆ ಏನಾದರೂ ಈ ಇದು ಬರಬೇಕು, ತುಂಬ ರೋಷದಿಂದ ಕೂಡಿದಂಥ ಒಂದು ವಾಯ್ಸ್ ಬರಬೇಕು ಅಂದಾಗ ರಪ್ಪ ಇದು ನೆನಪಾಗ್ತದೆ ನನಗೆ, ಆ ಹಾ ಹಾ ಹೀಗೆ ಮಾಡ್ಬೋದು ಅಂತ.
ಹ್ಮ್ ಹ್ಮ್
ಸೊ ಅದನ್ನು ಕೂಡ ಅವರು ಹಾಕ್ತಾರೆ. ಸೊ ಅದನ್ನು ರೆಕಾರ್ಡ್ ಮಾಡಿಸ್ಕೊಂಡು ಅವರು 3 ವರ್ಷದ ಹಿಂದೆ ಇಟ್ಕೊಂಡಂಥ ಹಾಡನ್ನು ಒಂದು ತಿಂಗಳ ಹಿಂದೆ, ಯಾವಾಗ ಎಲ್ಲ ವರ್ಕ್ ಮುಗೀತದೆ ಒಂದು ತಿಂಗಳಿಗೆ ಲಿರಿಕ್ ರೆಡಿಯಾಗಿ ತ್ರಿಲೋಕ್ ವಿಕ್ರಮ್ ಅಂತ ಅವರು ಬಹಳ ವರ್ಷಗಳಿಂದ ರಿಷಬ್ ಸರ್ ಜೊತೆಗೆ ಕೆಲಸ ಮಾಡ್ತಾ ಬಂದಿರೋರು, ಅವರು ಸಾಹಿತ್ಯವನ್ನು ಬರೆದಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಸಾಹಿತ್ಯದ ಮೇಲೆ ಒಂದು ತಿಂಗಳ ಹಿಂದೆ ನಾನು ಹಾಡಿರೋದು ಅದು ಇದನ್ನು, ಅಂದರೆ ಓ ಕೋಟೆ ಕೊತ್ತಲ ಇದೆ ಅಲ್ಲ, ಅದನ್ನು ಅವರು ಮಾಡಿರೋದು ಆ ನಂತರದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಅದನ್ನು ಅದಕ್ಕೆ ಕೂತ್ಕೊಳಿಸಿ ಮತ್ತೆ ಅದನ್ನು ಭಾಳ ಡೆವಲಪ್ ಮಾಡಿದ್ದಾರೆ ಆ ಹಾಡನ್ನು. ಸೊ ಆ ಒಂದು ಜನಪದೀಯ ಮೂಲ ಟ್ಯೂನನ್ನು ಅದಕ್ಕೆ ಬಳಕೆ ಮಾಡಲಿಕ್ಕೆ ಕಂಪ್ಲೀಟಾಗಿ ಅದು ಫೋಕ್.
ಅಂದರೆ ನೀವು ಮೊದಲು ಹಾಡಿದ ಹಾಡಿನ ಸೇಮ್ ಟ್ರ್ಯಾಕಿಗೆ ಈ ಹೊಸ ಲಿರಿಕ್ಸನ್ನು ಪ್ಲೇಸ್ ಮಾಡಿ ಹಾಡ್ಬೋದಾ?
ಹೌದೌದು, ಹೊಸ ಲಿರಿಕ್ಸನ್ನು ಹಾಕಿರೋದು. ಓ ಕೋಟೆ ಕೊತ್ತಲ ಕಟ್ಟಿ ಮೇರೆಯೋ ಊರಾದೊರೆ ಕಾಡು ಹೇಳಿದೆ ಎಚ್ಚರ, ಕಾಡ ಬೆಂಕಿಯೂ ಊರ ನೋಡ ಬಂದಿದೆ ತಡೆಯಾರದು ಜ್ವಾಲೆ ಮುಗಿಲ ಎತ್ತರ, ಜೋರಾಗಿ ಕೂಗಿ ಹೇಳು ಎಚ್ಚರ.
ಹಿನ್ನೆಲೆ ಗಾಯಕರಾಗಿ ಕೂಡ ನೀವು ಈಗ ಕಾಂತಾರದಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾದಲ್ಲಿ ನೀವೀಗ ನಿಮ್ಮ ಛಾಪನ್ನು ಮೂಡಿಸಿದ್ದೀರ. ಸೊ ಈ ಮೂಮೆಂಟ್, ಯಾಕಂದರೆ ಈಗ ಎಷ್ಟು ವರ್ಷದಿಂದ ನೀವು ಈಗ ಈ ಜರ್ನಿಯಲ್ಲಿ ಇದ್ದೀರಾ? ಈಗ ಮೈಮ್ ಇರ್ಬೋದು, ನಾಟಕ ಇರ್ಬೋದು,
ಬಹುಶಃ ನಾನು ಆ್ಯಕ್ಚುಲಿ ಬಾಲನಟನಾಗಿ ನಾನು ಬಂದದ್ದು. ಅಂದರೆ ನನ್ನ ಪ್ರೈಮರಿಯಲ್ಲಿ 5ನೇ ತರಗತಿಯಲ್ಲಿದ್ದಾಗ ಅಲ್ಲಿಂದಲೇ ನನ್ನ ಆಗ ಇದ್ದಂಥ ನಮ್ಮ ಟೀಚರ್ಸುಗಳೆಲ್ಲ ಭಾಳ ಅಂದರೆ ಒಬ್ಬ ಅವರು ಆ ಸಂದರ್ಭದಲ್ಲಿ ಗುರುತಿಸಿ ಆಗಲೇ ನಾನು ಒಂದು ಬುಗ್ಗುನ ಗುಬ್ಬು ಅನ್ನುವಂಥ ಒಂದು ನಾಟಕ ಮಾಡಿ ಬಂದವನು. ಬಹುಶಃ ಅದೊಂದು 6ನೇ ತರಗತಿಯಲ್ಲಿ ಇರುವಾಗ ಅಲ್ಲಿಂದಲೇ ಆ ಹಾಡುಗಳನ್ನು ಕೂಡ ಹಾಡ್ತಾ ಬಂದಿದೆ, ಎರಡು ಮಾಡಿಕೊಂಡು ಬಂದದ್ದು.
ಸುದೀರ್ಘವಾಗಿ ಎಷ್ಟು ವರ್ಷಗಳು ನಿಮ್ಮ ಈ ನಾಟಕ?
ಬಹುಶಃ ಸಾಧಾರಣ ಒಂದು 40 ವರ್ಷಗಳು,
40 ವರ್ಷ. ಅಂದರೆ ಈಗ 40 ವರ್ಷಗಳ ನಿಮ್ಮ ಆ ಎಫರ್ಟ್ ಈಗ ಕಾಂತಾರದ ಮುಖಾಂತರ ಖ್ಯಾತಿಯನ್ನ ಪ್ರಖ್ಯಾತಿಯನ್ನ ಕೊಡ್ತಾ ಇದೆ ಹಾಗೆ ಅನ್ಕೋತೀರಾ ಹೇಗೆ?
40-45 ವರ್ಷ. ನಾನು ಅದಕ್ಕೋಸ್ಕರ ನಾನು ಎಲ್ಲೂ ನಾನು ಅಂದರೆ ನಾನೇನು ಕೆಲಸ ಮಾಡಬೇಕು ಅದನ್ನು ನಾನು ಮಾಡ್ತಾ ಬಂದವನು. ಎಲ್ಲೂ ನಾನು ಅದರಿಂದ ಫೇಮಸ್ ಆಗ್ತೇನೆ ಅಥವಾ ಫೇಮಸ್ ಆಗಬೇಕು ಅಂತಲೂ ಕೂಡ ನಾನು ಮಾಡಿಕೊಂಡವನಲ್ಲ. ನನ್ನ ಕೆಲಸ ಏನಿದೆ ಅದನ್ನು ಮಾಡ್ತಾ ಬಂದಿದ್ದೇನೆ.
ಆದರೂ ಈಗ
ಸೊ ಕಾಂತಾರಕ್ಕೆ ಸಂಬಂಧಪಟ್ಟ ಹಾಗೆ ಹೌದು, ನೀವು ಹೇಳುವಾಗೆ ಒಂದು ಗುರುತಿಸುವಂಥ ರೀತಿಯಲ್ಲಿ ಆಗಿದೆ.
ಹೌದು.
ಸೊ ಕಳೆದ ಬಾರಿ ಕೂಡ ರಿಷಬ್ ಸರ್ ಕೂಡ ಬಹಳ ಅಂದರೆ ನನ್ನ ಈ ಒಂದು ಜನಪದದ ವರ್ಕ್ ಬಗ್ಗೆ ಬಹಳ ಅವರು ನಿರೀಕ್ಷೆ ಕೂಡ ಇಟ್ಕೊಂಡಿದ್ರು. ಮತ್ತು ನೋಡಿ, ಒಂದು ನಂಬಿಕೆ ಇಟ್ಟಿದ್ದಾರೆ ಅವರು ನನ್ನ ಮೇಲೆ, ಅವರು ಮತ್ತು ಅಜನೀಶ್ ಲೋಕನಾಥ್. ಆ ನಂಬಿಕೆ ಇಟ್ಟುಕೊಂಡೆ ಈಗ ಈ ಹಾಡನ್ನು ಬೇರೆ ಯಾರ ಹತ್ರ ಕೂಡ ಹಾಡಿಸ್ಬಹುದಾಗಿತ್ತು. ಯಾಕಂದರೆ ಒಂದು ಪ್ಯಾನ್ ಇಂಡಿಯಾ ಅಲ್ಲ, ಇಡೀ ವರ್ಲ್ಡಿಗೆ ಹೋಗುವಂಥ ಒಂದು ಮೂವಿ ಇದು.
ಹೌದು.
ಈ ಮೂವಿಯಲ್ಲಿ ಸೆಲೆಬ್ರಿಟಿಗಳು ಅಥವಾ ತುಂಬ ಗೊತ್ತಿರುವವರು ಹಾಡಿದರೆ ಮಾತ್ರ ಆ ಮೂವಿಗೆ ಒಂದು ವ್ಯಾಲ್ಯೂ ಇರ್ತದೆ ಅಂತ ಅನ್ನುವಂಥದ್ದು. ಸೊ ಹಾಗಿದ್ದರೂ ಕೂಡ ನನಗೇನು, ನಾನು ಖ್ಯಾತನಾಮನಲ್ಲ, ನನಗೇನು ಅಂತ ಹೆಸರು ಇಲ್ಲ. ಸೊ ನನ್ನ ಹಾಡನ್ನೇ ಅವರು ಇಟ್ಟರು.
ಮತ್ತೆ ನೀವು ಅದರಲ್ಲೊಂದು ಪಾತ್ರ ಮಾಡ್ತೀರಾ, ನೀವು ಏನು ಮಾತನಾಡದೆ ಹಿಟ್ಟಾಗ್ತೀರಾ, ಅದೇ ಹೇಗೆ?
ಆ್ಯಕ್ಚುಲಿ ಅದು ಗೊತ್ತಿಲ್ಲ ನನಗೆ ಅದು ಆ ರೀತಿಯಾಗಿ ಅಷ್ಟು ಅಂದರೆ ನಾನು ಎಷ್ಟೊಂದು 25 ದಿನಗಳಷ್ಟು ಅದನ್ನು ಶೂಟಿಂಗಲ್ಲಿ ಇದು ಮಾಡಿದ್ದೆ. ಅಂದರೆ ಅಂಥ ಬೇರೆ ಸಿನಿಮಾಗಳಲ್ಲಿ ಆದರೆ ಕೆಲವು ದಿನಗಳದ್ದು ಮಾಡಿ ಮುಗಿಸ್ಬೋದು, ಕಾಂತಾರದ ಸಿನಿಮಾಗಳಿಗೆ ಅಷ್ಟು ದಿನಗಳು ಬೇಕಾಗ್ತದೆ. ಸೊ ಅಲ್ಲೂ ಕೂಡ ಅದನ್ನು ಅವರು ಭಾಳ ಎಂಜಾಯ್ ಮಾಡ್ತಾಯಿದ್ರು ರಿಷಬ್ ಸರ್ ಅದನ್ನು. ರಾಮದಾಸರೇ ಅಂತ ಹೇಳು, ನಾನು ವೀಣೆ ಬಾರಿಸುವಾಗ ಎಲ್ಲ ಅದನ್ನು ಎಂಜಾಯ್ ಮಾಡ್ತಾಯಿದ್ರು. ನನಗೆ ನಿಜವಾಗಿ ಅದು 4 ದಿನದಲ್ಲಿ ನಿಮಗೆ ಮುಗೀತದೆ ಅಂತ ಹೇಳಿದ್ರು ಅವರು, 4 ದಿನದಲ್ಲಿ ನಿಮಗೆ ಮುಗೀತದೆ ಶೂಟಿಂಗ್ ಅಂತ. ಸೊ ಅದು ಆ ಕ್ಯಾರೆಕ್ಟರನ್ನು ಮತ್ತೆ ಅವರಿಗೆ ಒಂದಷ್ಟು ತಲೆಗೆ ಬಂತು, ಈ ಕ್ಯಾರೆಕ್ಟರ್ ಇನ್ನಷ್ಟು ಇನ್ನಷ್ಟು ಡೆವಲಪ್ ಮಾಡ್ಬೋದು ಅಂತ. ಅವರು ಇಲ್ಲ ಇಲ್ಲ ನಿಮಗೆ ಇನ್ನೂ 40 ದಿನ ಶೂಟಿಂಗ್ ಇದೆ ಅಂತ ಹೇಳ್ತಾ ಇದ್ರು, ನನಗೆ ಎದುರಿಸ್ತಾ ಇದ್ರು. ಆದರೆ ನನಗೆ ಇಲ್ಲಿ ಸೂಪರ್ ಹಂಸೋತಿ ಕೂಡ ಶೂಟಿಂಗ್ ಇದ್ದದ್ದು, ಇದ್ರ ಮೇಲೆ ತುಂಬ ನಿರೀಕ್ಷೆ ಇತ್ತು ನನಗೆ.
ಹಾಂ ಹಾಂ,
ಸೊ ಹಾಗಾಗಿ ಅವರಿಗೆ ಒಂದು ಇದಿತ್ತು ಅಂದರೆ ಅಲ್ಲಿ ನಾನು ಭಾಳ ಹೇಳ್ತಾ ಇದ್ರು ಅವರು, ಅದರಲ್ಲಿ ಅಂದರೆ ಅದು ನಾನು ಕಾಣಬೇಕು ಅಂತ ಅನ್ನುವಂಥದ್ದು. ಅದಕ್ಕೋಸ್ಕರ ನನ್ನ ಹೆಸರನ್ನು ಕೂಡ ಅವ್ರು ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಆ ನಂಬಿಕೆ ಮತ್ತೆ
ಹೌದು. ಯಾಕಂತ ಹೇಳಿದ್ರೆ ಬಾಲಿವುಡ್ ನಟ ಗುಲ್ಶನ್ ದೇವಯ್ಯ ಅವರು ಕೂಡ ಅದರಲ್ಲಿ ಹೆಸರನ್ನು ಇದು ಮಾಡಿ ಹೇಳ್ತಾರೆ. ದೊಡ್ಡ ದೊಡ್ಡ ಪಾತ್ರಧಾರಿಗಳ ಜೊತೆ ನಿಮ್ಮ ನಟನೆ ಇರ್ತದೆ.
ಭಾಳ ಮಜಾ. ಗುಲ್ಶನ್ ದೇವಯ್ಯ ಅವರು ಒಳ್ಳೆ ನಟ ಮಾತ್ರ ಅಲ್ಲ, ಒಬ್ಬ ಒಳ್ಳೆ ಭಾಳ ಫ್ರೀಯಾಗಿ ತುಂಬ ಇದೆ ಅವರು. ನೋಡಿ, ಕನ್ನಡದವರು ಅಂತ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ.
ಹೌದು.
ಹಿಂದಿಯಲ್ಲಿ ಭಾಳಷ್ಟು ನಾನು ಸೀರಿಯಲ್ಗಳಲ್ಲಿ ನೋಡ್ತಾ ಇದ್ದೆ. ಕೆಲವೊಂದು ಒಳ್ಳೊಳ್ಳೆ ಮೂವಿಗಳನ್ನಷ್ಟೇ ಅವರು ಆಯ್ಕೆ ಮಾಡ್ತಾರೆ, ಅವರ ಮೂವಿಗಳೇ ಆಗಿರ್ತಾ ಇತ್ತು.
ಹ್ಮ್
ಅಂದರೆ ಒಬ್ಬ ನಟ ಭಯಂಕರ ವ್ಯಕ್ತಿ. ಇಲ್ಲಿ ಅವರು ಇಲ್ಲಿವರೆಗೆ ಮಾಡಿರೋದೇ ಇರುವುದನ್ನು ಒಂದ್ಸಲ ಬಹಳ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಬಹಳ ಲೀಲಾಜಾಲವಾಗಿ ಅವರು ಆ್ಯಕ್ಟಿಂಗ್ ಮಾಡ್ತಾ ಇದ್ರು. ಜೊತೆ ಜೊತೆಯಲ್ಲಿ ಫ್ರೀ ಟೈಮಲ್ಲಿ ಭಾಳ ಎಂಜಾಯ್ ಮಾಡ್ತಾಯಿದ್ರು, ಬಂದು ಎಲ್ಲ ಮಾತಾಡೋದು ಎಲ್ಲ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಸೊ ಅದೊಂದು ಒಳ್ಳೆಯ ಅನುಭವ. ಇವನ್ ಜಯರಾಮ್ ಕೂಡ ತುಂಬ ಎಂಜಾಯ್ಮೆಂಟ್, ಅವರು ತುಂಬ ಕಾಮಿಡಿ ಮ್ಯಾನ್, ಅವರು ಒಂದಷ್ಟು ಜೋಕ್ಗಳನ್ನು ಮಾಡೋದು ಎಲ್ಲ ಮಾಡ್ತಾಯಿದ್ರು.
ಹ್ಮ್ ಹ್ಮ್.
ತುಂಬ ಖುಷಿ,
ಈಗ ಓವರಾಲ್ ಆಗಿ ಜನ ನಿಮ್ಮ ಹತ್ರ ಹೇಗೆ ಅಂದರೆ ಈ ಸಿನಿಮಾ ಬಗ್ಗೆ ಇರ್ಬೋದು, ರೆಕಗ್ನೈಸೇಷನ್ ಮಾಡ್ಬೇಕಾದ್ರೆ ಹೇಗೆ ಅನ್ನಿಸ್ತಾ ಇದೆ?
ತುಂಬ ಖುಷಿ ಅನಿಸ್ತಾ ಇದೆ. ಅಂದರೆ ಇಲ್ಲಿವರೆಗೆ ನನ್ನ ಗುರುತಿಸದೇ ಇರುವಂಥ ರೀತಿಯಲ್ಲಿ ಈ ಬಾರಿ ನನಗೆ ಅಂದರೆ ಆ ಹಾಡು ಅದು ಕಾಂತಾರಂಥ ಸಿನಿಮಾದಲ್ಲಿ ಬಂದಿರೋದು,
ಹ್ಮ್
ತುಂಬ ಗುರುತಿಸಲ್ಪಟ್ಟಿದೆ. ಸೊ ತುಂಬ ರೆಕಗ್ನಿಷನ್ ಮಾಡ್ತಾ ಇದ್ದಾರೆ, ತುಂಬ ಖುಷಿ ಇದೆ. ಇನ್ನೂ ಒಂದಷ್ಟು ಅಂತ ಒಂದು ಜವಾಬ್ದಾರಿ ಮತ್ತೆ ಜಾಸ್ತಿ ಆಗಿದೆ. ನಾವು ಮಾಡುವಂಥ ವರ್ಕ್ಗಳು ಇನ್ನೂ ಭಾಳ ಚೆನ್ನಾಗಿರಬೇಕು ಅಂತ ಅನ್ನುವಂಥದ್ದು, ಇನ್ನಷ್ಟು ತಿಳ್ಕೊಳ್ಬೇಕು ಅನ್ನುವಂಥದ್ದು ಇದೆ. ಸೊ ಅದು ಹೇಗೂ ನಾನು ಆ ಜರ್ನಿ ನಂದು ಆಗ್ತಾಯಿದೆ, ಆ ಜರ್ನಿಲೇ ಇರ್ತೇನೆ ನಾನು.
ಈಗ ರಾಮದಾಸರ ಕೈಯಲ್ಲಿ ಮತ್ತೆಷ್ಟು ಸಿನಿಮಾಗಳಿದೆ?
ಇದೆ ಒಂದು 3-4 ಸಿನಿಮಾಗಳಿದೆ. ಅದರಲ್ಲಿ ಒಂದು ತೆಲುಗು ಸಿನಿಮಾ ಇದೆ, ಗುಲ್ಶನ್ ಇವರು ದುಲ್ಕರ್ ಸಲ್ಮಾನ್ ಸಾರಿ ಅವ್ರದ್ದು ಸಿನಿಮಾ.
ಹ್ಮ್ ಹ್ಮ್ ದುಲ್ಕರ್ ಸಲ್ಮಾನ್. ನೀವು ಕೂಡ ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗ್ತಿದ್ದೀರಿ.
ಅಂದರೆ ಅದು ಸೂಪ್ರಮ್ ಸೋದಿಂದ ಅವರು ಅದರ ನಿರ್ದೇಶಕರು ಗುರುತಿಸಿದರು.
ಹಾಂ ಹಾಂ
ಆಕಾಶಂలో ಒಕ್ಕ ತಾರ ಅಂತ ಅನ್ನುವಂಥದ್ದು, ಇದು ಸ್ಯಾಟಲೈಟ್ ಟೂರಿಸಮ್ ಮೇಲೆ ಇರುವಂಥ ಸಿನಿಮಾ.
ಹಾಂ ಹಾಂ ಹ್ಞೂ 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 ಹ್ಞೂ.
ಇವರು ಶ್ರುತಿ ಹಾಸನ್ ಮತ್ತು ಮುರಳಿ ಶರ್ಮಾ ಅವರೆಲ್ಲ ಇರುವಂಥ ಒಂದು ಸಿನಿಮಾ. ಅದು ಒಂದು ಶೂಟಿಂಗ್ ನಡೀತಾ ಇದೆ, ಅದರಲ್ಲಿದೆ. ಮತ್ತೊಂದು 4 ಕನ್ನಡ ಸಿನಿಮಾಗಳು ಸದ್ಯಕ್ಕೆ.
ಸೊ ಓವರಾಲ್ ಆಗಿ ಈಗ ನಿಮ್ಮ ಕೆರಿಯರನ್ನು ಈಗ ಒಮ್ಮೆ ಹಿಂದೆ ತಿರುಗಿ ನೋಡಿದಾಗ ಇವತ್ತಿನ ಈ ಸ್ಥಳ, ಈ ಮೂಮೆಂಟಲ್ಲಿ ಏನು ಅನ್ನಿಸ್ತದೆ?
ಇಲ್ಲ, ಹಿಂದೆ ತಿರುಗಿ ನಾನು ಯಾವಾಗಲೂ ನೋಡ್ತಾ ಇರ್ತೇನೆ, ನಾನು ಎಲ್ಲಿಂದ ಬಂದೆ ಅಂತ ಅನ್ನುವಂಥದ್ದನ್ನು ನಾನು ನೋಡ್ತಾ ಇರ್ತೇನೆ. ಅದನ್ನು ನೋಡುವಾಗ ನಾನು ಮುಂದೆ ಹೋಗೋ ದಾರಿ ಏನು ಅಂತ ಗೊತ್ತಾಗ್ತದೆ.
ಹ್ಞೂ ಹ್ಞೂ.
ಏನಿಲ್ಲ, ಅದೇ ನಾನು ಹೇಳಿದಲ್ಲ, ಆ ಜರ್ನಿ ಮುಂದುವರಿತದೆ. ಇನ್ನೂ ಒಂದಷ್ಟು ನಾನೇನು ಕೆಲಸ ಮಾಡ್ತಾ ಬಂದಾನೆ ಅದನ್ನು ಮಾಡ್ತಾ ಹೋಗ್ತೇನೆ ನಾನು ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಸುಮಾರು 40 ವರ್ಷಗಳ ಸುದೀರ್ಘ ಜೀವನದಲ್ಲಿ ನಟರಾಗಿ, ಹಾಡುಗಾರರಾಗಿ ಮೈಮ್ ಮಾಡ್ತಾ ಸಿನಿಮಾಗಳಲ್ಲಿ ಸು ಫ್ರಮ್ ಸೋ ಇರ್ಬೋದು, ಕಾಂತಾರ ಮೊದಲನೇ ಅಧ್ಯಾಯ ಇರ್ಬೋದು, ಅಥವಾ ಇತ್ತೀಚೆಗೆ ರಿಲೀಸ್ ಆದಂತಹ ಕಾಂತಾರದಲ್ಲಿ ಹಿನ್ನೆಲೆ ಗಾಯಕರಾಗಿ ಪೂರ್ಣವಾಗಿ ನಮ್ಮ ಜೊತೆಗೆ ಸವಿವರವಾಗಿ ಎಲ್ಲ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಇಷ್ಟೊತ್ತು ನಮ್ಮ ಜೊತೆಗೆ ಮಾತನಾಡಿದ್ದಕ್ಕಾಗಿ ಧನ್ಯವಾದಗಳು.
Thank you, ತುಂಬ ಧನ್ಯವಾದ.
ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mangalore Mirror.